ಇಂದು ರಾಜನ ಮಾರ್ಗ ಎಂಬ ಪ್ರಸಂಗದ ಶೀರ್ಷಿಕೆಯೊಂದಿಗೆ ಒಟ್ಟಿಗೆ ದೇವರ ವಾಕ್ಯವನ್ನು ಅಧ್ಯಯಿಸೋಣ.
오늘 여러분과 더불어서 왕의 길이라는 주제를 가지고 하나님 말씀 상고해보는 시간을 갖도록 하겠습니다. 성경은 우리에게 계시록 22장 5절의 말씀을 통해서 세세토록 천국에서 왕노릇하게 할 것이다는 이와 같은 우리의 미래를 표현한 계시록의 말씀을 또 살필 수가 있습니다.
ಸತ್ಯವೇದವು ಪ್ರಕಟಣೆ ಅಧ್ಯಾಯ 22 ವಚನ 5ರಲ್ಲಿ ಹೀಗೆಂದು ಹೇಳುತ್ತದೆ, ಅವರು ಯುಗಯುಗಾಂತರಗಳಲ್ಲಿಯೂ ಆಳುವರು. ಈ ರೀತಿಯಾಗಿ ಪ್ರಕಟಣೆ ನಮ್ಮ ಭವಿಷ್ಯವನ್ನು ವಿವರಿಸುತ್ತದೆ.
그렇다면 우리가 지금 걷고 있는 길은 평범한 어떤 평민의 길이 아닌 왕의 길이라고 볼 수 있겠습니다.
ಆದ್ದರಿಂದ ನಾವು ನಡೆಯುತ್ತಿರುವುದು ರಾಜನ ಮಾರ್ಗವಾಗಿದೆ ಹೊರತು ಸಾಮಾನ್ಯ ವ್ಯಕ್ತಿಯ ಮಾರ್ಗವಲ್ಲ.
그렇다면 왕의 이 길을 온전히 또 하나님의 뜻 가운데서 완성할 수 있는 이와 같은 믿음의 가장 중요한 근본은 어디에 있는가?
ಹಾಗಾದರೆ ದೇವರ ಚಿತ್ತದ ಪ್ರಕಾರ ರಾಜನ ಮಾರ್ಗವನ್ನು ನೆರವೇರಿಸಲು ನಂಬಿಕೆಯ ಪ್ರಮುಖ ಅಡಿಪಾಯ ಯಾವುದು?
오늘 거기에 초점을 맞추어서 한번 말씀을 상고해 보도록 하겠습니다.
ಇಂದು ನಾವು ಈ ವಿಷಯದ ಮೇಲೆ ಕೇಂದ್ರೀಕರಿಸೋಣ ಮತ್ತು ದೇವರ ವಾಕ್ಯವನ್ನು ಅಧ್ಯಯಿಸೋಣ.
옛날에 어떤 한 나라에 왕이 있었습니다.
ಒಂದಾನೊಂದು ಕಾಲದಲ್ಲಿ ಒಬ್ಬ ರಾಜನಿದ್ದನು.
왕은 아들들에게 그 왕위를 물려주지 아니하고 백성들 중에서 가장 지혜 있는 사람, 정말 이 나라를 맡겨도 은혜롭게 잘 통치할 수 있는 사람을 뽑기 위해서 백성들에게 하루는 공고를 했습니다.
ಸಿಂಹಾಸನವನ್ನು ತನ್ನ ಪುತ್ರರಿಗೆ ನೀಡುವ ಬದಲು ರಾಜನು ರಾಜ್ಯವನ್ನು ದಯೆಯಿಂದ ಮತ್ತು ಪರಿಣಾಮಕಾರಿಯಾಗಿ ಆಳುವ ಬುದ್ಧಿವಂತ ವ್ಯಕ್ತಿಯನ್ನು ಆಯ್ಕೆ ಮಾಡಲು ಬಯಸಿದರು. ಹಾಗಾಗಿ ರಾಜನು ಜನರಿಗೆ ಪ್ರಕಟಿಸಿದನು,
이제 다음 후계자를 백성 중에서 뽑을 터이니 여러분들 왕의 그 길에 전부 도전을 하라고 말이에요.
ಈಗ ನಾನು ಮುಂದಿನ ಉತ್ತರಾಧಿಕಾರಿಯನ್ನು ಜನರಿಂದಲೇ ಆರಿಸುತ್ತೇನೆ. ರಾಜನ ಮಾರ್ಗದಲ್ಲಿ ನಡೆಯಲು ಪ್ರತಿಯೊಬ್ಬರೂ ಸವಾಲನ್ನು ಸ್ವೀಕರಿಸಬೇಕು.
그러니까 모든 백성들이 서로 이제 신분이 상승될 수 있는 가장 또 좋은 절호의 기회다, 이렇게 여기고 모두가 또 왕의 그 어명을 받들었습니다.
ಆದ್ದರಿಂದ ಜನರು ತಮ್ಮ ಸ್ಥಾನಮಾನವನ್ನು ಉನ್ನತೀಕರಿಸಲು ಉತ್ತಮ ಅವಕಾಶ ಎಂದು ಭಾವಿಸಿದರು.
왕이 낸 질문은 아주 간단했습니다.
ರಾಜನ ಪರೀಕ್ಷೆಯು ತುಂಬಾ ಸರಳವಾಗಿತ್ತು.
숲속 어딘가 숨겨놓은 비밀의 그 성이 있는데 그 성을 찾는 사람이 왕이 될 수 있다고 했습니다.
ಕಾಡಿನಲ್ಲಿ ರಹಸ್ಯವಾದ ಕೋಟೆ ಅಡಗಿದೆ, ಅದನ್ನು ಕಂಡುಹಿಡಿದವನು ರಾಜನಾಗಬಹುದು ಎಂದು ಅವರು ಹೇಳಿದರು.
그러니까 백성들은 그 막연하게 어떻게 그 비밀의 성을 찾을 수가 있겠습니까 하니까 왕이 그 성을 찾을 수 있는 지침서를 적어주었습니다.
ಜನರು, ನಾವು ರಹಸ್ಯ ಕೋಟೆಯನ್ನು ಹೇಗೆ ಕಂಡುಹಿಡಿಯಬಹುದು ಎಂದು ಕೇಳಿದರು ಮತ್ತು ಅದನ್ನು ಹುಡುಕಲು ರಾಜನು ಅವರಿಗೆ ನಿರ್ದೇಶನಗಳನ್ನು ಒದಗಿಸಿದನು.
그리고 모든 백성들이 그 지침서를 하나씩 다 갖고 왕이 명한 대로 그대로 이제 따라서 일러준 그 방향 그대로 성을 찾아서 모든 백성들이 이제 움직이기 시작했습니다.
ಪ್ರತಿಯೊಬ್ಬ ನಾಗರಿಕನು ನಿರ್ದೇಶನಗಳ ನಕಲನ್ನು ಪಡೆದರು ಮತ್ತು ಕೋಟೆಯನ್ನು ಹುಡುಕಲು ರಾಜನ ಸೂಚನೆಗಳನ್ನು ಅನುಸರಿಸಿದರು.
그 내용 속에는 여기서부터 바다를 따라서 쭉 걷다가 보면 거기에 강이 하나 나올 것이다.
ಸೂಚನೆಯು ಹೀಗಿತ್ತು: ನೀವು ಸಮುದ್ರದ ಉದ್ದಕ್ಕೂ ನೇರವಾಗಿ ನಡೆದರೆ ನದಿಯನ್ನು ನೋಡುತ್ತೀರಿ.
그 강을 따라서 한 10km쯤 올라가서 우측으로 돌게 되면 거기에 큰 바위가 하나 나올 것이다.
ಸುಮಾರು 10 ಕಿಲೋಮೀಟರ್ ನದಿಯನ್ನು ಅನುಸರಿಸಿ ಮತ್ತು ಬಲಕ್ಕೆ ತಿರುಗಿ. ಅಲ್ಲಿ ನೀವು ದೊಡ್ಡ ಬಂಡೆಯನ್ನು ಕಾಣಬಹುದು.
그 바위에서 좌측으로 돌아서 5km를 더 거슬러 올라가라.
ಬಂಡೆಯಿಂದ ಎಡಕ್ಕೆ ತಿರುಗಿ 5 ಕಿಲೋಮೀಟರ್ ನಡೆಯಿರಿ.
거슬러 올라가게 되면 아주 넓디 넓은 평야가 나올 것이다.
ನೀವು ಮುಂದುವರಿದಂತೆ ನೀವು ವಿಶಾಲವಾದ ಮೈದಾನವನ್ನು ನೋಡುತ್ತೀರಿ.
그 평야에서 바라보게 되면 세 개의 언덕이 보일 것이다.
ಬಯಲಿನಿಂದ ನೋಡಿದಾಗ ಮೂರು ಬೆಟ್ಟಗಳು ಕಾಣಿಸುತ್ತವೆ.
그 언덕 좌측에 있는 그 산봉우리에 올라가서 왼쪽으로 방향을 움직여서 30km를 더 나아가라.
ಶಿಖರವನ್ನು ತಲುಪಲು ಎಡಭಾಗದಲ್ಲಿರುವ ಬೆಟ್ಟವನ್ನು ಹತ್ತಿ ಎಡಕ್ಕೆ ತಿರುಗಿ ಮತ್ತು ಇನ್ನೂ 30 ಕಿಲೋಮೀಟರ್ ಹೋಗಬೇಕು. 30 ಕಿಲೋಮೀಟರ್ ಪ್ರಯಾಣಿಸಿದ ನಂತರ ನೀವು ದೊಡ್ಡ ನದಿಯನ್ನು ನೋಡುತ್ತೀರಿ.
30km 가다가 보면 큰 강의 그 물줄기를 만나게 될 것이다. 그 강을 건너서 60km를 더 가게 되면 거기에 비밀의 그 왕궁이 있다라고 이렇게 모든 백성들에게 다 알려주었습니다.
ನದಿಯನ್ನು ದಾಟಿ ಮತ್ತು ಇನ್ನೊಂದು 60 ಕಿಲೋಮೀಟರ್ ಪ್ರಯಾಣಿಸಿ ಮತ್ತು ಅಲ್ಲಿ ರಹಸ್ಯ ಕೋಟೆ ಇದೆ. ಆ ರಾಜ್ಯದಲ್ಲಿ ಎಷ್ಟು ಜನರು ರಾಜರಾಗುತ್ತಾರೆ ಎಂದು ನೀವು ಭಾವಿಸುತ್ತೀರಿ?
그러면 그 나라의 왕이 몇 명이나 나올 것 같습니까, 여러분? 엄청 많이 나올 것 같죠?
ಬಹುಶಃ ಎಲ್ಲರೂ ಅಲ್ಲವೇ?
그런데 아무도 그 성을 찾지를 못했습니다.
ಎಷ್ಟಾದರೂ ಯಾರೊಬ್ಬರೂ ಕೋಟೆಯನ್ನು ಕಂಡುಹಿಡಿಯಲಿಲ್ಲ.
왕이 적어준 그대로 했는데도 불구하고 그 비밀의 성을 찾지를 못했는데요.
ಅವರು ರಾಜನ ಸೂಚನೆಗಳನ್ನು ಅನುಸರಿಸಿದರು, ಆದರೆ ಒಬ್ಬ ವ್ಯಕ್ತಿಯನ್ನು ಹೊರತುಪಡಿಸಿ ಯಾರೊಬ್ಬರೂ ರಹಸ್ಯ ಕೋಟೆಯನ್ನು ಕಂಡುಹಿಡಿಯಲಿಲ್ಲ.
단 한 사람이 그 성을 찾았습니다. 그래서 그는 왕으로서 임명을 받고 왕의 후계자로서 그 나라를 물려받는 왕이 되었습니다.
ಕೊನೆಯಲ್ಲಿ ಅವನು ರಾಜನಾದನು ಮತ್ತು ರಾಜ್ಯವನ್ನು ಬಾಧ್ಯತೆಯಾಗಿ ಪಡೆದನು.
백성들이 이게 참 이상하다.
ಜನರು ಇದು ತುಂಬಾ ವಿಚಿತ್ರವಾಗಿದೆ ಎಂದು ಹೇಳಿದರು. ಅರಸನು ಬರೆದಂತೆ ನಾವು ಎಲ್ಲವನ್ನೂ ಮಾಡಿದೆವು, 10 ಕಿಲೋಮೀಟರ್ ಹೋಗಿ, ಹಾಗಾಗಿ ನಾವು 10 ಕಿಲೋಮೀಟರ್ ಹೋದೆವು, ಬಲಕ್ಕೆ ತಿರುಗಿ ನಾವು ಬಲಕ್ಕೆ ತಿರುಗಿದೆವು.
분명히 우리도 왕이 적어준 대로 10km 가라면 10km 갔고 우측으로 돌라 하면 우측으로 돌았고 평야를 지나서 산봉우리를 만나면 좌측에 있는 산봉우리에 올라가서 거기에서 또 좌회전해서 몇 킬로를 가라고 하는 그 방향과 지침 그대로 다 했는데 아무도 그 성을 찾지 못했는데 오직 한 사람만이 성을 찾았던 것입니다.
ನಾವು ಎಡಭಾಗದಲ್ಲಿರುವ ಬೆಟ್ಟದ ಶಿಖರವನ್ನು ತಲುಪಿದಾಗ ನಾವು ಎಡಕ್ಕೆ ತಿರುಗಿ ನಿಗದಿತ ಅಂತರವನ್ನು ತಲುಪಿದೆವು. ಅವರು ಎಲ್ಲಾ ಮಾರ್ಗದರ್ಶನವನ್ನು ಅನುಸರಿಸಿದರು, ಆದರೆ ಒಬ್ಬ ವ್ಯಕ್ತಿಯನ್ನು ಹೊರತುಪಡಿಸಿ ಯಾರೊಬ್ಬರೂ ಕೋಟೆಯನ್ನು ಕಂಡುಹಿಡಿಯಲಿಲ್ಲ.
그래서 모든 백성들이 당신은 어떻게 해서 그 성을 찾을 수 있었느냐 이렇게 이제 질문을 했습니다.
ಹಾಗಾಗಿ ಜನರು ಅವನನ್ನು ನೀವು ಕೋಟೆಯನ್ನು ಹೇಗೆ ಕಂಡುಕೊಂಡಿದ್ದೀರಿ ಎಂದು ಕೇಳಿದರು. ಆ ಸಮಯದಲ್ಲಿ ಆ ವ್ಯಕ್ತಿ, ನೀವು ಪ್ರತಿಯೊಬ್ಬರೂ ನಿಮ್ಮ ಸ್ವಂತ ದೃಷ್ಟಿಕೋನದಿಂದ ನಿರ್ದೇಶನಗಳನ್ನು ನೋಡಿರಬೇಕು.
그때 그 사람의 대답이 당신들은 각자 자신의 시선에서 지침서를 바라보고 자기의 관점에서 그 모든 방향을 잡았을 것이다.
ಎಷ್ಟಾದರೂ ನಾನು ಎಲ್ಲವನ್ನೂ ರಾಜನ ದೃಷ್ಟಿಕೋನದಿಂದ ನೋಡಿದೆ.
그러나 나는 그리 생각하지 아니하고 이 문제를 낸 왕의 관점에서 모든 것을 보았다. 왕이 좌측이라고 한다면 그 좌측은 우리가 보는 시선에서 좌측이 아니고 왕의 시선에서 보는 좌측이었단 말이에요.
ರಾಜನು ಎಡ ಎಂದು ಹೇಳಿದಾಗ ಅದು ನಮ್ಮ ದೃಷ್ಟಿಕೋನದಿಂದ ಎಡಭಾಗವಲ್ಲ, ಆದರೆ ರಾಜನ ದೃಷ್ಟಿಕೋನದಿಂದ ಎಡಭಾಗವಾಗಿತ್ತು.
그리고 봉우리 세 개가 나오고 좌측에 있는 봉우리에 올라가라고 했을 때 그 좌측이라는 건 여러분들은 여러분 시선에서 좌측이지만 나는 이 문제를 낸 왕의 시선에서 좌측 봉우리가 어딜까 생각을 했다는 것입니다.
ಮೂರು ಬೆಟ್ಟಗಳ ನಡುವೆ ಎಡಭಾಗದಲ್ಲಿರುವ ಶಿಖರವನ್ನು ಏರುವಾಗ ನಿಮ್ಮ ದೃಷ್ಟಿಕೋನದಿಂದ ನೀವು ಎಡ ಎಂದು ಯೋಚಿಸಿರಬಹುದು, ಆದರೆ ನಾನು ರಾಜನ ದೃಷ್ಟಿಕೋನದಿಂದ ಎಡ ಶಿಖರ ಎಲ್ಲಿದೆ ಎಂದು ಯೋಚಿಸಿದೆ. ಈ ರೀತಿಯಲ್ಲಿ ಎಲ್ಲಾ ಮಾರ್ಗದರ್ಶನಗಳನ್ನು ಅನುಸರಿಸಿ ನಾನು ಕೋಟೆಯನ್ನು ಹುಡುಕಿದೆ ಎಂದು ಉತ್ತರಿಸಿದನು.
이렇게 해서 그 모든 방향을 잡고 보니 과연 그 성이 나오더라.
ಅವನು, ನೀವು ನಿಮ್ಮ ದೃಷ್ಟಿಕೋನದಿಂದ ಎಲ್ಲವನ್ನೂ ನಿರ್ಣಯಿಸಿದ್ದೀರಿ ಮತ್ತು ನಾವು ನಿರ್ದೇಶನಗಳನ್ನು ಅನುಸರಿಸಿದ್ದೇವೆ, ಆದರೂ ನಾವು ಕೋಟೆಯನ್ನು ಏಕೆ ಕಂಡುಹಿಡಿಯಲಿಲ್ಲ ಎಂದು ದೂರು ನೀಡಿದಿರಿ.
여러분은 여러분 시선에서 모든 것을 판단하고 그 지침서에 그대로 다 했는데 왜 그 성이 나오지 않았느냐고 불평하시고, 나는 왕의 시선에서 바라보니까 정확히 그 성이 나오더라.
ನಾನು ಅದನ್ನು ರಾಜನ ದೃಷ್ಟಿಕೋನದಿಂದ ನೋಡಿದಾಗ ಕೋಟೆಯನ್ನು ಹುಡುಕಲು ಸಾಧ್ಯವಾಯಿತು ಎಂದು ಹೇಳಿದನು.
여러분, 장차 하나님께서 하늘나라의 왕 같은 제사장으로 이와 같이 임명하신다고 약속하지 않았습니까?
ಸದಸ್ಯರೇ, ದೇವರು ನಮ್ಮನ್ನು ಪರಲೋಕದಲ್ಲಿ ರಾಜವಂಶಸ್ಥರ ಯಾಜಕರನ್ನಾಗಿ ನೇಮಿಸುವೆನೆಂದು ವಾಗ್ದಾನ ನೀಡಿದ್ದಾರೆ, ಅಲ್ಲವೇ? ದೇವರು ಯುಗಯುಗಾಂತರಗಳಲ್ಲಿಯೂ ಆಳುವರು ಎಂದು ಹೇಳುತ್ತಾರೆ.
세세토록 왕노릇 하게 할 것이라고 우리가 지금 왕이 되기 위한 이 길을 걷고 있습니다.
ನಾವು ರಾಜರಾಗುವ ಹಾದಿಯಲ್ಲಿದ್ದೇವೆ.
그렇다면 성경에 있는 모든 가르침의 그 내용을 우리 시선에서만 바라볼 것이 아니라 누구의 시선에서요?
ಹಾಗಾದರೆ ನಾವು ಸತ್ಯವೇದದಲ್ಲಿರುವ ಬೋಧನೆಗಳನ್ನು ನಮ್ಮ ದೃಷ್ಟಿಕೋನದಿಂದ ನೋಡಬಾರದು, ಆದರೆ ಯಾರ ದೃಷ್ಟಿಕೋನದಿಂದ ನೋಡಬೇಕು?
하나님의 시선으로 모든 것을 바라볼 필요가 있더라는 것입니다.
ನಾವು ಎಲ್ಲವನ್ನೂ ದೇವರ ದೃಷ್ಟಿಕೋನದಿಂದ ನೋಡಬೇಕು.
그렇다면 오늘날 우리 모두가 영원한 천국에서 세세토록 왕노릇하는 이 모든 그 일에 있어서 하나님께서 분부하신 모든 일들은 우리가 때로는 진행하기에 좀 어려운 십자가도 있을 수가 있고 피하고 싶은 그런 일도 없잖아 있을 수가 있습니다.
ಆದ್ದರಿಂದ ನಾವು ನಿತ್ಯ ಪರಲೋಕ ರಾಜ್ಯದಲ್ಲಿ ರಾಜರಾಗುವ ಗುರಿಯನ್ನು ಹೊಂದಿರುವಂತೆ ದೇವರು ನಮಗೆ ಮಾಡಲು ಆಜ್ಞಾಪಿಸಿದ ವಿಷಯಗಳಿವೆ, ಆದರೆ ಕೆಲವೊಮ್ಮೆ ನಾವು ಅವುಗಳನ್ನು ಮಾಡದಿರಲು ಬಯಸಬಹುದು ಅಥವಾ ನಮಗೆ ಅದನ್ನು ಕಷ್ಟವೆಂದು ಪರಿಗಣಿಸಬಹುದು.
그러나 그건 어디까지나 우리 시선이고 우리 시선으로 바라볼 때 그 모든 일은 힘들고 어렵고 또 하기 싫고 또 곤란해 보이는 이러한 어떤 상황일지 모르지만 이 모든 하나님께서 예비해 놓으신 이 길들은 하나님 시선으로 볼 때에는 가장 큰 축복의 길이요, 사랑의 길이요, 은혜와 은총의 길 아니겠습니까?
ಎಷ್ಟಾದರೂ ಇದು ಕೇವಲ ನಮ್ಮ ದೃಷ್ಟಿಕೋನವಾಗಿದೆ. ನಮ್ಮ ದೃಷ್ಟಿಕೋನದಿಂದ ಇದು ಕಷ್ಟಕರ, ಅನಪೇಕ್ಷಿತ ಮತ್ತು ಸವಾಲಾಗಿ ಕಾಣಿಸಬಹುದು. ಎಷ್ಟಾದರೂ ದೇವರ ದೃಷ್ಟಿಕೋನದಿಂದ ದೇವರು ನಮಗಾಗಿ ಸಿದ್ಧಪಡಿಸಿದ ಎಲ್ಲಾ ಮಾರ್ಗಗಳು ಶ್ರೇಷ್ಠ ಆಶೀರ್ವಾದ, ಪ್ರೀತಿ ಮತ್ತು ಅನುಗ್ರಹದ ಮಾರ್ಗವಾಗಿದೆ, ಅಲ್ಲವೇ?
예. 이 길을 여러분들 마다해서는 안 됩니다.
ಸದಸ್ಯರೇ, ನಾವು ಈ ಮಾರ್ಗಗಳನ್ನು ಎಂದಿಗೂ ತ್ಯಜಿಸಬಾರದು.
이 길도 역시 우리 시선으로 바라볼 때는 힘들고 어렵고 굉장히 참 고통스럽고 곤란한 길이지만 하나님 시선에서는 그 길은 사랑의 길이었습니다.
ನಮ್ಮ ದೃಷ್ಟಿಕೋನದಿಂದ ಈ ಮಾರ್ಗವು ಕಷ್ಟಕರ, ಸವಾಲಿನ ಮತ್ತು ಅತ್ಯಂತ ನೋವಿನಿಂದ ಕೂಡಿದೆ ಎಂದು ತೋರುತ್ತದೆ, ಆದರೆ ದೇವರ ದೃಷ್ಟಿಕೋನದಿಂದ ಇದು ಪ್ರೀತಿಯ ಮಾರ್ಗವಾಗಿದೆ.
이 점을 굳게 명심하셔서 이 자리에 계신 우리 모두는 천국에서 세세토록 왕노릇 하실 분들입니다.
ದಯವಿಟ್ಟು ಇದನ್ನು ನೆನಪಿನಲ್ಲಿಟ್ಟುಕೊಳ್ಳಿ. ಇಲ್ಲಿರುವ ಪ್ರತಿಯೊಬ್ಬರೂ ಪರಲೋಕ ರಾಜ್ಯದಲ್ಲಿ ಶಾಶ್ವತವಾಗಿ ರಾಜರಾಗಿ ಆಳುವರು. ಹಾಗಾದರೆ ನಾವು ರಾಜನ ಮಾರ್ಗದಲ್ಲಿ ನಡೆಯಬೇಕು.
그렇다면 오늘의 우리의 모든 삶은 왕의 길로 나아갈 수 있어야 되겠습니다. 왕의 길로 나아간다는 것은 누구의 시선으로 바라보았을 때 그 영원한 우리 위해서 예비하신 그 하늘의 영광의 그 성이 나타나고 만날 수가 있겠습니까?
ರಾಜನ ಮಾರ್ಗದಲ್ಲಿ ನಡೆಯುವುದರ ಅರ್ಥವೇನು? ಯಾರ ದೃಷ್ಟಿಕೋನದಿಂದ ಪರಲೋಕದಲ್ಲಿರುವ ಅದ್ಭುತ ಪಟ್ಟಣವನ್ನು ನಮಗಾಗಿ ಸಿದ್ಧಪಡಿಸಲಾಗಿದೆ? ಇದು ಎಂದಿಗೂ ನಮ್ಮ ದೃಷ್ಟಿಕೋನದಿಂದಲ್ಲ.
절대 우리 시선이 아닙니다.
ನಮ್ಮ ದೃಷ್ಟಿಕೋನದಿಂದ ಮಾರ್ಗವು ಕಷ್ಟಕರ ಮತ್ತು ಸವಾಲಿನ ವಿಷಯವಾಗಿದೆ.
우리가 보면 힘든 길이고 우리가 보면 곤란한 길이고 우리가 보면 어려운 길입니다만 하나님의 시선으로 이 모든 것을 바라볼 때에는 모든 것이 다 어떠합니까?
ಎಷ್ಟಾದರೂ ದೇವರ ದೃಷ್ಟಿಕೋನದಿಂದ ಎಲ್ಲವೂ ಹೇಗೆ ಕಾಣುತ್ತದೆ?
다 사랑의 길이요, 우리의 행복을 위한 길이요, 우리의 축복을 위한 길이었다는 사실을 우리 모두는 분명히 알고 그 길을 은혜롭게 또 진행하고 순종하고 원망, 불평 이것보다는 하나님의 시선으로 하나님께서 이 길을 왜 명하셨을까 다시 한번 생각해 보시면 마침내 복 주시기 위해서 그 길을 예비하셨다는 것을 느낄 수가 있을 것입니다.
ಇದು ನಮ್ಮ ಸಂತೋಷ ಮತ್ತು ಆಶೀರ್ವಾದಕ್ಕಾಗಿ ಪ್ರೀತಿಯ ಮಾರ್ಗವೆಂದು ತಿಳಿದು ನಾವು ವಿಧೇಯತೆಯಿಂದ ಈ ಮಾರ್ಗವನ್ನು ದಯೆಯಿಂದ ನಡೆಯಬೇಕು. ಗುಣಗುಟ್ಟುವ ಬದಲು ದೇವರ ದೃಷ್ಟಿಕೋನದಿಂದ ಪರಿಗಣಿಸೋಣ ಮತ್ತು ಈ ಮಾರ್ಗದಲ್ಲಿ ನಡೆಯಲು ದೇವರು ನಮಗೆ ಏಕೆ ಆಜ್ಞಾಪಿಸುತ್ತಾರೆ ಎಂದು ಯೋಚಿಸೋಣ. ಆಗ ಅವರು ನಮ್ಮನ್ನು ಆಶೀರ್ವದಿಸಲು ಅದನ್ನು ಸಿದ್ಧಪಡಿಸಿದ್ದಾರೆಂದು ನಾವು ತಿಳಿದುಕೊಳ್ಳುತ್ತೇವೆ. ಈ ಮಾರ್ಗವನ್ನು ಕಂಡುಕೊಂಡವನು ರಾಜನ ಮಾರ್ಗದಲ್ಲಿ ನಡೆಯುತ್ತಾನೆ.
이 길을 찾는 자가 왕의 길을 걷는 자라고 볼 수가 있습니다.
그러나 대다수의 사람들은 이 왕의 길을 찾지를 못합니다.
ಎಷ್ಟಾದರೂ ಹೆಚ್ಚಿನ ಜನರು ರಾಜನ ಮಾರ್ಗವನ್ನು ಕಂಡುಕೊಳ್ಳಲು ವಿಫಲರಾಗುತ್ತಾರೆ,
왜냐하면 자기 시선을 가장 믿기 때문입니다.
ಏಕೆಂದರೆ ಅವರು ತಮ್ಮದೇ ಆದ ದೃಷ್ಟಿಕೋನವನ್ನು ಹೆಚ್ಚು ನಂಬುತ್ತಾರೆ.
하나님의 시선을 믿어야 되겠습니다.
ನಾವು ದೇವರ ದೃಷ್ಟಿಕೋನವನ್ನು ನಂಬಬೇಕು. ನಾವು ದೇವರ ದೃಷ್ಟಿಕೋನವನ್ನು ಹೊಂದಿರುವಾಗ ಯಾವುದು ಬಲಗಡೆ ಎಂದು ಭಾವಿಸಿದ್ದೇವೆಯೋ ಅದು ಎಡಭಾಗವಾಗಿರುತ್ತದೆ.
하나님 방향에서 모든 것을 바라볼 때 내가 생각할 때 오른쪽이라고 했던 것이 하나님 시선에서는 왼쪽이었습니다.
ಈ ಕಾರಣದಿಂದಲೇ ದೇವರು ಪ್ರವಾದಿ ಯೆಶಾಯನ ಮೂಲಕ ನನ್ನ ಆಲೋಚನೆಗಳು ಏನು ನಿಮ್ಮ ಆಲೋಚನೆಗಳಲ್ಲ ಎಂದು ಹೇಳಿದರು.
그래서 이사야 선지자는 내 생각은 너희 생각과 어떠하다고요? 다르다고 했습니다. 그럼 다르면 누구의 생각을 따라야 되겠습니까?
ಹಾಗಿದ್ದಲ್ಲಿ ನಾವು ಯಾರ ಆಲೋಚನೆಗಳನ್ನು ಅನುಸರಿಸಬೇಕು? ಅದು ರಾಜನ ಮಾರ್ಗವಾಗಿದೆ.
이게 이제 왕의 길입니다.
ಚೀಯೋನಿನ ಎಲ್ಲಾ ಮಕ್ಕಳು ರಾಜನ ಮಾರ್ಗವನ್ನು ಅನುಸರಿಸಬೇಕು.
왕의 길로 우리 모든 시온의 자녀들이 한 사람도 빠짐없이 다 온전히 준행해서 왜 성경에는 순종이 제사보다 낫다라고 하셨는지 그 이유를 올바르게 알고 아버지 어머니께서 예비하신 그 영원한 천국길로 나아갈 수 있는 우리 모두가 되어야 되겠습니다.
ಹಾಗಾಗಿ ಸತ್ಯವೇದವು ಯಜ್ಞ ಹೋಮಗಳಿಗಿಂತ ವಿಧೇಯತೆಯು ಶ್ರೇಷ್ಠ ಎಂದು ಏಕೆ ಹೇಳುತ್ತದೆ ಎಂಬುದನ್ನು ನಾವು ಅರ್ಥಮಾಡಿಕೊಳ್ಳಬಹುದು ಮತ್ತು ತಂದೆ ಮತ್ತು ತಾಯಿ ಸಿದ್ಧಪಡಿಸಿದ ನಿತ್ಯ ಪರಲೋಕ ರಾಜ್ಯವನ್ನು ಪ್ರವೇಶಿಸಬಹುದು.
자, 오늘 왕의 길로 나아가기 위해서 이사야서 55장을 먼저 한번 열어보도록 합시다.
ಇಂದು ರಾಜನ ಮಾರ್ಗದಲ್ಲಿ ನಡೆಯಲು ನಾವು ಯೆಶಾಯನು ಅಧ್ಯಾಯ 55 ತೆಗೆಯೋಣ.
6절의 가르침을 함께 보겠습니다.
ವಚನ 6 ನೋಡೋಣ.
너희는 여호와를 만날 만한 때에 찾으라.
ಯೆಹೋವನು ಸಿಕ್ಕುವ ಕಾಲದಲ್ಲಿ ಆತನನ್ನು ಆಶ್ರಯಿಸಿರಿ, ಆತನು ಸಮೀಪದಲ್ಲಿರುವಾಗ ಆತನಿಗೆ ಬಿನ್ನಹ ಮಾಡಿರಿ.
가까이 계실 때 그를 부르라. 악인은 그 길을 불의한 자는 그 생각을 버리고 여호와께로 돌아오라.
ದುಷ್ಟನು ತನ್ನ ದುರ್ಮಾರ್ಗವನ್ನು ಬಿಡಲಿ, ಕೆಡುಕನು ತನ್ನ ದುರಾಲೋಚನೆಗಳನ್ನು ತ್ಯಜಿಸಲಿ, ಯೆಹೋವನ ಕಡೆಗೆ ತಿರುಗಿಕೊಂಡು ಬರಲಿ, ಆತನು ಅವನನ್ನು ಕರುಣಿಸುವನು.
그리하면 그가 긍휼히 여기시리라. 우리 하나님께로 나오라.
ನಮ್ಮ ದೇವರನ್ನು ಆಶ್ರಯಿಸಲಿ, ಆತನು ಮಹಾಕೃಪೆಯಿಂದ ಕ್ಷಮಿಸುವನು.
그가 널리 용서하시리라. 이사야 55장 8절의 말씀 보시면 여호와의 말씀에 내 생각은 너희 생각과 다르며 내 길은 너희 길과 어떠하다고요?
ಯೆಶಾಯನು ಅಧ್ಯಾಯ 55 ವಚನ 8 ನೋಡೋಣ. ಯೆಹೋವನು ಹೀಗನ್ನುತ್ತಾನೆ, ನನ್ನ ಆಲೋಚನೆಗಳು ನಿಮ್ಮ ಆಲೋಚನೆಗಳಲ್ಲ, ನಿಮ್ಮ ಮಾರ್ಗಗಳು ನನ್ನ ಮಾರ್ಗಗಳಲ್ಲ. ಅವು ವಿಭಿನ್ನವಾಗಿವೆ.
다르더라 하고 했습니다.
ನಮ್ಮ ದೃಷ್ಟಿಕೋನ ಮತ್ತು ಮಾರ್ಗವನ್ನು ಸಿದ್ಧಪಡಿಸಿದ ದೇವರ ದೃಷ್ಟಿಕೋನವು ವಿಭಿನ್ನವಾಗಿದೆ.
우리가 바라보는 그 관점, 하나님께서 예비하신 그 길의 관점, 전부가 다를 수밖에 없습니다.
ದೇವರು ನಮ್ಮ ಸಂತೋಷಕ್ಕಾಗಿ ಈ ಮಾರ್ಗವನ್ನು ಸೃಷ್ಟಿಸಿದರು, ಆದರೆ ನಾವು ಈ ಮಾರ್ಗವು ಏಕೆ ತುಂಬಾ ಕಷ್ಟಕರವಾಗಿದೆ ಎಂದು ಯೋಚಿಸುತ್ತೇವೆ.
하나님은 우리 행복을 위해서 그 길을 만드셨는데 우리는 그 길을 걸으면서 이 길이 왜 이렇게 고단한가, 왜 이렇게 힘든가. 광야 40년의 길을 한번 생각해 보십시오.
ಅರಣ್ಯದ 40 ವರ್ಷಗಳ ಪ್ರಯಾಣವನ್ನು ಪರಿಗಣಿಸಿ.
양식도 없죠.
ಆಹಾರವಿರಲಿಲ್ಲ ಅಥವಾ ನೀರು ಇರಲಿಲ್ಲ.
물도 없죠. 기쁨을 얻을 만한 것이라고는 아무것도 존재하지 않는
ಸಂತೋಷವನ್ನು ತರದ ಯಾವುದೇ ವಿಷಯವೂ ಇಲ್ಲದಿರುವ ಮರಳುಗಾಡಿನಲ್ಲಿ ಇಸ್ರಾಯೇಲ್ಯರನ್ನು ನಡೆಯುವಂತೆ ದೇವರು ಮಾಡಿದರು.
이런 광막한 그 사막길을 그 이스라엘 백성들로 하여금 지나게 하신 그 하나님. 하나님의 시선으로 이 모든 것을 바라볼 때 그 길은 정말 이스라엘을 위한 길이었다는 사실을 발견할 수가 있습니다.
ಎಷ್ಟಾದರೂ ನಾವು ದೇವರ ದೃಷ್ಟಿಕೋನವನ್ನು ಹೊಂದಿರುವಾಗ ಮಾರ್ಗವು ಇಸ್ರಾಯೇಲ್ಯರಿಗೆ ಉದ್ದೇಶಿಸಲ್ಪಟ್ಟ ಮಾರ್ಗವಾಗಿದೆ ಎಂದು ಕಂಡುಕೊಳ್ಳಬಹುದು.
만약에 그것이 사막길이 아니라 오아시스였다고 한다면 수많은 사람들이 살기에 가장 최적화되어 있던 이와 같은 길이었다고 한다면 순순히 그 땅 거민들이 이스라엘 백성들이 지나갈 수 있는 그 통로를 열어줄 수 있겠습니까?
ಮರಳುಗಾಡಿನ ಬದಲು ಹಸುರಾಗಿರುವ ಸ್ಥಳ ಇದ್ದರೆ ಮತ್ತು ಅದು ವಾಸಿಸಲು ಉತ್ತಮ ಸ್ಥಳವಾಗಿದ್ದರೆ, ಜನನಿವಾಸಿಗಳು ಇಸ್ರಾಯೇಲ್ಯರನ್ನು ತಮ್ಮ ನೆಲದ ಮೂಲಕ ಹಾದುಹೋಗಲು ಬಿಡುವುದಿಲ್ಲ, ಅಲ್ಲವೇ? ಪ್ರತಿದಿನ ಜನರು 40 ವರ್ಷಗಳ ಕಾಲ ಜನನಿವಾಸಿಗಳ ವಿರುದ್ಧ ಹೋರಾಡಬೇಕಾಗುತ್ತದೆ.
백성들은 매일같이 자고 일어나면 전쟁을 치르면서 아마 40년 그 길을 걸어갔을 것입니다.
그러나 그 누구도 원치 않는 길이기 때문에 이스라엘 백성들은 그 광야 길을 걸어갈 수 있었지 않겠습니까?
ಎಷ್ಟಾದರೂ ಅದು ಯಾರೊಬ್ಬರೂ ಬಯಸದ ಮಾರ್ಗವಾಗಿದ್ದರಿಂದ ಇಸ್ರಾಯೇಲ್ಯರು ಮರಳುಗಾಡಿನಲ್ಲಿ ನಡೆಯಲು ಸಾಧ್ಯವಾಯಿತು, ಅಲ್ಲವೇ?
하나님께서 바라보시는 이 시선으로 바라볼 때 우리는 영원한 천국의 그 영광의 성을 찾을 수가 있습니다.
ನಾವು ದೇವರ ದೃಷ್ಟಿಕೋನವನ್ನು ಹೊಂದಿರುವಾಗ ಪರಲೋಕ ರಾಜ್ಯದಲ್ಲಿ ಅದ್ಭುತವಾದ ಪಟ್ಟಣವನ್ನು ಕಾಣಬಹುದು.
이런 모든 내용의 말씀을 통해서 볼 때 여러분께서도 하나님 잘 믿고 복 많이 받으려고 언제나 하나님 말씀이 옳습니다 하고 어린 양이 어디로 인도하든지 따라갈 줄 아는 여러분과 제가 다 돼야 되겠죠.
ಈ ಎಲ್ಲ ಬೋಧನೆಗಳ ಮೂಲಕ ನಾವು ಯಾವಾಗಲೂ ದೇವರ ವಾಕ್ಯವು ಸರಿಯಾಗಿದೆ ಎಂದು ಒಪ್ಪಿಕೊಳ್ಳಬೇಕು ಮತ್ತು ದೇವರನ್ನು ನಂಬಲು ಮತ್ತು ಅನೇಕ ಆಶೀರ್ವಾದಗಳನ್ನು ಸ್ವೀಕರಿಸಲು ಯಜ್ಞದ ಕುರಿಯಾದಾತನು ಎಲ್ಲಿ ಹೋದರೂ ಆತನ ಹಿಂದೆ ಹೋಗಬೇಕು, ಅಲ್ಲವೇ? ನಾವು ಧರ್ಮೋಪದೇಶಕಾಂಡ ಅಧ್ಯಾಯ 8 ತೆಗೆಯೋಣ.
신명기서 우리 8장 계속 한번 열어봅시다. 8장 1절.
ಅಧ್ಯಾಯ 8 ವಚನ 1. ನಾನು ಈಗ ನಿಮಗೆ ಬೋಧಿಸುವ ಧರ್ಮೋಪದೇಶವನ್ನೆಲ್ಲ ನೀವು ಅನುಸರಿಸಬೇಕು.
내가 오늘날 네게 명하는 모든 명령을 너희는 지켜 행하라. 그리하면 너희가 살고 번성하고 여호와께서 너희 열조에게 맹세하신 땅에 들어가서 그것을 얻으리라.
ಅನುಸರಿಸಿದರೆ ನೀವು ಬದುಕಿಕೊಂಡು ಹೆಚ್ಚಿ ಯೆಹೋವನು ನಿಮ್ಮ ಪಿತೃಗಳಿಗೆ ಪ್ರಮಾಣರೂಪವಾಗಿ ಕೊಟ್ಟ ದೇಶವನ್ನು ಸೆರಿ ಸ್ವಾಧೀನ ಮಾಡಿಕೊಳ್ಳುವಿರಿ. ನಿಮ್ಮ ದೇವರಾದ ಯೆಹೋವನು ನಿಮ್ಮನ್ನು ಈ 40 ವರುಷ ಅರಣ್ಯದಲ್ಲಿ ನಡೆಸಿದ್ದನ್ನು ನೀವು ತನ್ನ ಆಜ್ಞೆಗಳನ್ನು ಕೈಕೊಳ್ಳುವವರೋ ಅಲ್ಲವೋ ಎಂದು ತಿಳಿದುಕೊಳ್ಳುವುದಕ್ಕೆ ನಿಮ್ಮನ್ನು ಕಷ್ಟಕ್ಕೆ ಒಳಪಡಿಸಿ ನಿಮ್ಮ ಮನೋಭಾವವನ್ನು ಪರೀಕ್ಷಿಸಿದ್ದನ್ನು ನೆನಪಿಗೆ ತಂದುಕೊಳ್ಳಿರಿ.
네 하나님 여호와께서 이 40년 동안에 너로 광야의 길을 걷게 하신 것을 기억하라. 이는 너를 낮추시며 너를 시험하사 네 마음이 어떠한지 그 명령을 지키는지 아니 지키는지 알려 하심이라 하고 했습니다. 그 여부를 40년 광야 생활 동안 전부 매일같이 시험해 보셨다.
ಅರಣ್ಯದಲ್ಲಿ 40 ವರ್ಷಗಳ ಕಾಲ ದೇವರು ಅವರ ಹೃದಯಗಳನ್ನು ಪರೀಕ್ಷಿಸಿದರು.
다시 말해서 그들의 믿음을 하나님께서 점검해 보셨고 하나님의 말씀은 언제나 옳습니다.
ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ, ದೇವರು ಅವರ ನಂಬಿಕೆಯನ್ನು ಪರಿಶೀಲಿಸಿದರು. ದೇವರ ವಾಕ್ಯವು ಯಾವಾಗಲೂ ಸರಿಯಾಗಿದೆ ಎಂದು ಹೇಳುವವರನ್ನು ದೇವರು ನಿಜವಾದ ನಂಬಿಕೆಯೊಂದಿಗೆ ತನ್ನ ಜನರೆಂದು ಒಪ್ಪಿಕೊಳ್ಳುತ್ತಾರೆ, ಅಲ್ಲವೇ?
그런 사람들을 하나님께서는 잘 믿은 사람들이라 인정을 하신 것 아니겠습니까? 그러나 그렇지 않고 우리 입장으로 볼 때 왜 여기는 물이 없을까?
ಎಷ್ಟಾದರೂ ಅವರ ದೃಷ್ಟಿಕೋನದಿಂದ ನೋಡಿದವರು ನೀರು ಅಥವಾ ಆಹಾರ ಏಕೆ ಇಲ್ಲ?
왜 여기는 양식도 없을까? 왜 여기는 그늘도 하나 없는 이 내리쬐는 장렬하는 이 태양빛만 존재하는 곳일까?
ಒಂದೇ ಒಂದು ನೆರಳಿನ ಸ್ಥಳವೂ ಇಲ್ಲ, ಏಕೆ ಸುಡುವ ಸೂರ್ಯನ ಕಿರಣ ಮಾತ್ರವಿದೆ ಎಂದು ಯೋಚಿಸಿದರು. ಈ ರೀತಿಯಾಗಿ ಅವರು ಯಾತನೆ ಹೊಂದಿದರು.
전부가 고통스러워하지만 하나님의 시선으로 보니까 왜 하나님께서 이 길로 우리를 인도하셨을까?
ಆದರೆ ಅವರು ದೇವರ ದೃಷ್ಟಿಕೋನದಿಂದ ನೋಡಿದ್ದರೆ ಮತ್ತು ದೇವರು ನಮ್ಮನ್ನು ಈ ಮಾರ್ಗದಲ್ಲಿ ಏಕೆ ನಡೆಸುತ್ತಾರೆ ಎಂದು ಕೇಳಿದರೆ ದೇವರು ಅವರನ್ನು ತುಂಬಾ ಪ್ರೀತಿಸುತ್ತಾರೆ ಎಂದು ಅವರು ತಿಳಿದುಕೊಳ್ಳಬಹುದಲ್ಲವೇ?
지극히 우리를 사랑하시고 아끼셨다는 사실을 확인할 수 있지 않습니까?
ಈ ಕಾರಣದಿಂದಲೇ ದೇವರು ನನ್ನ ಆಲೋಚನೆಗಳು ನಿಮ್ಮ ಆಲೋಚನೆಗಳಲ್ಲ, ನಿಮ್ಮ ಮಾರ್ಗಗಳು ನನ್ನ ಮಾರ್ಗಗಳಲ್ಲ ಎಂದು ಹೇಳುತ್ತಾರೆ.
그래서 내 생각은 어떠하다고요? 너희 생각과 다르고 내 길은 너희 길과 달라서 어느 정도의 차이가 나는지 이사야 55장 9절의 말씀입니다.
ಯೆಶಾಯನು ಅಧ್ಯಾಯ 55 ವಚನ 9 ನೋಡುವ ಮೂಲಕ ಎಷ್ಟು ವ್ಯತ್ಯಾಸವಿದೆ ಎಂದು ನೋಡೋಣ. ಭೂಮಿಯ ಮೇಲೆ ಆಕಾಶವು ಎಷ್ಟು ಉನ್ನತವೋ ನಿಮ್ಮ ಮಾರ್ಗಗಳಿಗಿಂತ ನನ್ನ ಮಾರ್ಗಗಳು, ನಿಮ್ಮ ಆಲೋಚನೆಗಳಿಗಿಂತ ನನ್ನ ಆಲೋಚನೆಗಳು ಅಷ್ಟು ಉನ್ನತವಾಗಿವೆ.
하늘이 땅보다 높음같이 내 길은 너희 길보다 높으며 내 생각은 너희의 생각보다 높으니라.
ಮಳೆಯು ಹಿಮವೂ ಆಕಾಶದಿಂದ ಬಿದ್ದು ಭೂಮಿಯನ್ನು ತೋಯಿಸಿ, ಹಸಿರುಗೊಳಿಸಿ, ಫಲಿಸುವಂತೆ ಮಾಡಿ, ಬಿತ್ತುವವನಿಗೆ ಬೀಜವನ್ನು, ಉಣ್ಣುವವನಿಗೆ ಆಹಾರವನ್ನು ಒದಗಿಸಿದ ಹೊರತು ಹೇಗೆ ಆಕಾಶಕ್ಕೆ ಸುಮ್ಮನೆ ಹಿಂದಿರುಗುವುದಿಲ್ಲವೋ ಹಾಗೆಯೇ ನನ್ನ ಬಾಯಿಂದ ಹೊರಟ ಮಾತು ನನ್ನ ಇಷ್ಟಾರ್ಥವನ್ನು ನೆರವೇರಿಸಿ ನಾನು ಉದ್ದೇಶಿಸಿದ್ದನ್ನು ಕೆಗೂಡಿಸಿದ ಹೊರತು ನನ್ನ ಕಡೆಗೆ ವ್ಯರ್ಥವಾಗಿ ಹಿಂದಿರುಗುವುದಿಲ್ಲ.
비와 눈이 하늘에서 내려 다시는 그리로 가지 않고 토지를 적셔서 삭겨나게 하고 열매를 맺게 하며 파종하는 자에게 종자를 주며 먹는 자에게 양식을 줌과 같이 내 입에서 나가는 말도 헛되이 내게 돌아오지 아니하고 나의 뜻을 이루며 나의 명하여 보낸 일에 형통하리라. 왕이 만들어준 그 모든 내용을 가지고 그 길대로 따라갔는데도 불구하고 그 찾지 못했던 백성들, 그들은 왕의 편에서 모든 것을 바라볼 줄 아는 안목이 없었습니다.
ಕತೆಯಲ್ಲಿ ಜನರು ನಿರ್ದೇಶನಗಳನ್ನು ಅನುಸರಿಸಿದರೂ ಅವರಿಗೆ ಕೋಟೆಯನ್ನು ಕಂಡುಹಿಡಿಯಲಾಗಲಿಲ್ಲ. ಎಲ್ಲವನ್ನೂ ರಾಜನ ದೃಷ್ಟಿಕೋನದಿಂದ ನೋಡುವ ತಿಳುವಳಿಕೆ ಅವರಿಗಿರಲಿಲ್ಲ.
왕도 이미 이 사실을 알고 있었기 때문에 왕의 시선으로 모든 것을 바라볼 줄 아는 사람이 백성 중에 필요했던 것입니다.
ರಾಜನಿಗೆ ಇದು ತಿಳಿದಿದ್ದರಿಂದ ಅವನು ಎಲ್ಲವನ್ನೂ ತನ್ನ ದೃಷ್ಟಿಕೋನದಿಂದ ನೋಡುವ ವ್ಯಕ್ತಿಯನ್ನು ಹುಡುಕುತ್ತಿದ್ದನು. ಈ ರೀತಿಯ ದೃಷ್ಟಿಕೋನವನ್ನು ಹೊಂದಿರುವವರನ್ನು ದೇವರು ಏನನ್ನಾಗಿ ಮಾಡುತ್ತಾರೆ?
하나님께서도 바로 이런 시선을 가진 사람들을 하늘나라에 뭘로 삼는다고요?
ದೇವರು ಅವರನ್ನು ಪರಲೋಕದಲ್ಲಿ ರಾಜವಂಶಸ್ಥದ ಯಾಜಕರನ್ನಾಗಿ ಮಾಡುತ್ತಾರೆ.
왕같은 제사장으로. 그 누림이 영원하고 영원하고 영원하리라 하신 이 영광의 위치에 올바르게 또 서기 위해서는 항상 우리도 하나님의 시선을 가질 필요가 있겠습니다.
ಅವರು ಅದನ್ನು ತಲತಲಾಂತರಕ್ಕೂ ಶಾಶ್ವತವಾಗಿ ಅನುಭವಿಸುವರು ಎಂದು ದೇವರು ಹೇಳಿದರು. ಈ ಅದ್ಭುತ ಸ್ಥಾನದಲ್ಲಿ ನಿಲ್ಲಲು ನಾವು ಕೂಡ ದೇವರ ದೃಷ್ಟಿಕೋನವನ್ನು ಹೊಂದಿರಬೇಕು. ನಮ್ಮ ಆಲೋಚನೆಗಳು ಮಾತ್ರ ಸರಿ ಎಂದು ನಾವು ಆಗ್ರಹಿಸಬಾರದು.
내 생각과 내 고집과 내 주장과 내 시선만 옳다라고 주장하지 말고, 이거 틀림없이 오른쪽으로 가라고 여기 지침서에 적혀 있지 않습니까?
ಮಾರ್ಗದರ್ಶಿ ಪುಸ್ತಕದಲ್ಲಿ ಬಲಕ್ಕೆ ಹೋಗಿ ಎಂದು ಸ್ಪಷ್ಟವಾಗಿ ಬರೆಯಲಾಗಿದೆಯಲ್ಲವೇ? 10 ಕಿಲೋಮೀಟರ್ವರೆಗೆ ಹೋಗಿ ನಂತರ ಬಲಕ್ಕೆ ತಿರುಗಿ.
그렇다면 10km에 와서 오른쪽으로 돌라고 했으면 반드시 우리가 그리 해야 되지 않겠습니까?
ನಾವು ಹಾಗೆ ಮಾಡಬೇಕಲ್ಲವೇ?
많은 사람들은 그 지침서 그대로 했는데도 그 성을 찾지 못했습니다.
ಅನೇಕ ಜನರು ನಿರ್ದೇಶನಗಳನ್ನು ಅನುಸರಿಸಿದರು, ಆದರೆ ಅವರು ಕೋಟೆಯನ್ನು ಕಂಡುಹಿಡಿಯಲಾಗಲಿಲ್ಲ.
이유가 시선이 달랐습니다.
ಏಕೆಂದರೆ ದೃಷ್ಟಿಕೋನವು ವಿಭಿನ್ನವಾಗಿತ್ತು.
그 왕도 틀림없이 정확하게 모든 지침서를 만들어 주었습니다.
ರಾಜನು ಎಲ್ಲರಿಗೂ ಎಲ್ಲಾ ಮಾರ್ಗಸೂಚಿಗಳನ್ನು ನೀಡಿದನು.
그러나 백성들은 자기 기준에서, 자기 입장에서 우측이었지, 바라보는 왕의 입장에서 우측은 내 입장에서는 좌측입니다.
ಎಷ್ಟಾದರೂ ಅವರ ದೃಷ್ಟಿಕೋನದಿಂದ ಬಲಭಾಗದಲ್ಲಿ ಇದ್ದುದು, ರಾಜನ ದೃಷ್ಟಿಕೋನದಿಂದ ಅದು ಎಡಭಾಗದಲ್ಲಿತ್ತು.
이런 걸 이제 생각을 못했더라는 것입니다.
ಇದು ಅವರಿಗೆ ತಿಳಿದಿರಲಿಲ್ಲ.
내 생각은 너희 생각과 다르되 하늘이 땅보다 높은 같이 내 생각도 너희 생각보다 그만큼 큰 차이가 있다.
ಭೂಮಿಯ ಮೇಲೆ ಆಕಾಶವು ಎಷ್ಟು ಉನ್ನತವೋ ನಿಮ್ಮ ಮಾರ್ಗಗಳಿಗಿಂತ ನನ್ನ ಮಾರ್ಗಗಳು ನಿಮ್ಮ ಆಲೋಚನೆಗಳಿಗಿಂತ ನನ್ನ ಆಲೋಚನೆಗಳು ಅಷ್ಟು ಉನ್ನತವಾಗಿವೆ.
하나님께서 주신 이 말씀을 우리가 다시 한번 마음에 되새겨 볼 때 오늘날 우리가 해야 할 일들이 과연 무엇일까?
ನಾವು ಈ ವಚನಗಳನ್ನು ಮತ್ತೊಮ್ಮೆ ನಮ್ಮ ಹೃದಯದ ಮೇಲೆ ಕೆತ್ತಿಕೊಂಡಾಗ ನಾವು ಇಂದು ಏನು ಮಾಡಬೇಕು?
가장 중요한 일이 어디로 인도하든지 따라갈 수 있는 이 믿음이 최고의 왕으로서 가야 할 왕의 길이 아니겠습니까?
ಅವರು ನಮ್ಮನ್ನು ಎಲ್ಲಿಗೆ ಮುನ್ನಡೆಸಿದರೂ ಅದನ್ನು ಹಿಂಬಾಲಿಸುವ ನಂಬಿಕೆಯನ್ನು ಹೊಂದಿರುವುದು ಅತ್ಯಂತ ಮುಖ್ಯವಾದ ವಿಷಯವಾಗಿದೆ. ಅದು ರಾಜನ ಮಾರ್ಗವಲ್ಲವೇ?
예, 우리 계속해서 하나님 말씀 살펴봅시다.
ದೇವರ ವಾಕ್ಯ ಅಧ್ಯಯಿಸುವುದನ್ನು ಮುಂದುವರಿಸೋಣ. ಲೂಕನು ಅಧ್ಯಾಯ 22.
누가복음 22장.
ಲೂಕನು ಅಧ್ಯಾಯ 22 ವಚನ 42 ನೋಡೋಣ.
누가복음 22장 42절의 말씀 함께 보겠습니다. 누가복음 22장 42절의 말씀 보시면 가라사대 아버지여, 만일 아버지의 뜻이어든 이 잔을 내게서 옮기시옵소서.
ಲೂಕನು ಅಧ್ಯಾಯ 22 ವಚನ 42ರಲ್ಲಿ ಯೇಸು ಹೀಗೆಂದು ಹೇಳಿದರು: ಮೊಣಕಾಲೂರಿ, ತಂದೆಯೇ, ನಿನಗೆ ಇಷ್ಟವಿದ್ದರೆ ಈ ಪಾತ್ರೆಯನ್ನು ನನ್ನಿಂದ ತೊಲಗಿಸು, ಹೇಗೂ ನನ್ನ ಚಿತ್ತವಲ್ಲ, ನಿನ್ನ ಚಿತ್ತವೇ ಆಗಲಿ ಅಂದನು.
그러나 내 원대로 마옵시고 아버지의 원대로 되기를 원하나이다 하고 했습니다. 이 모든 가르침도 예수님께서 왜 오늘날 이 땅에 있는 우리에게 남겼을까요?
ಇಂದು ಜೀವಿಸುತ್ತಿರುವ ನಮಗಾಗಿ ಯೇಸು ಈ ಎಲ್ಲಾ ಬೋಧನೆಗಳನ್ನು ಏಕೆ ಬಿಟ್ಟು ಹೋದರು?
우리로 하여금 왕의 그 길을 걸으라고 말이에요.
ರಾಜನ ಮಾರ್ಗದಲ್ಲಿ ನಡೆಯುವಂತೆ ಸೂಚಿಸಿದರು.
만왕의 왕이시요 만주의 주 되신 그리스도께서 내 뜻대로 마시고 아버지의 뜻대로 하기를 원하나이다.
ರಾಜಾದಿ ರಾಜನೂ ಮತ್ತು ಕರ್ತರ ಕರ್ತನಾದ ಕ್ರಿಸ್ತನು ಹೇಗೂ ನನ್ನ ಚಿತ್ತವಲ್ಲ, ನಿನ್ನ ಚಿತ್ತವೇ ಆಗಲಿ ಎಂದು ಹೇಳಿದರು. ಅವರು ಯಾರಿಗಾಗಿ ಈ ಬೋಧನೆಯನ್ನು ಕೊಟ್ಟರು?
누구에게 가르치기 위해서 이 가르침을 남겼습니까?
ಈ ಕಾಲದಲ್ಲಿ ಜೀವಿಸುತ್ತಿರುವ ಪರಲೋಕದ ಜನರಿಗಾಗಿ ಅಲ್ಲವೇ?
오늘날 이 시대를 살고 있는 우리 하늘 백성들을 위해서 남기신 내용이 아니겠습니까? 내 시선이 아니라 하나님의 시선으로 모든 것을 이루시기를 원하나이다.
ಅವರ ಮಾತಿನ ಅರ್ಥ, ನಾನು ದೇವರ ದೃಷ್ಟಿಕೋನದಿಂದ ಎಲ್ಲವನ್ನೂ ಸಾಧಿಸಲು ಬಯಸುತ್ತೇನೆ ಹೊರತು ನನ್ನ ಸ್ವಂತ ದೃಷ್ಟಿಕೋನದಿಂದಲ್ಲ. ನಾನು ಈ ಸ್ಥಳವನ್ನು ತೊರೆಯಲು ಮತ್ತು ಈ ಪರಿಸ್ಥಿತಿಯಿಂದ ಹೊರಬರಲು ಬಯಸುತ್ತೇನೆ.
내 마음 같으면 이 자리를 피하고 싶습니다. 이 상황을 벗어나고 싶습니다. 그러나 내 뜻대로 마시고 아버지의 뜻대로 되기를 원하나이다.
ಹೇಗೂ ನನ್ನ ಚಿತ್ತವಲ್ಲ, ನಿನ್ನ ಚಿತ್ತವೇ ಆಗಲಿ ಎಂದಾಗಿದೆ.
이게 무슨 길이냐 하면 왕의 길입니다.
ಇದು ರಾಜನ ಮಾರ್ಗವಾಗಿದೆ.
킹스웨이.
ಕಿಂಗ್ಸ್ವೇ ಬಹಳ ಅದ್ಭುತವಲ್ಲವೇ?
너무 멋지지 않습니까? 이 멋있는 일을 못하는 사람들이 많아요.
ಈ ಅದ್ಭುತವಾದ ಕೆಲಸವನ್ನು ಮಾಡಲು ಸಾಧ್ಯವಾಗದ ಅನೇಕ ಜನರಿದ್ದಾರೆ.
하나님께서 약속하신 자리는 하늘나라의 왕 같은 제사장의 자리인데 이 길을 외면하는 우리가 돼서는 안 되겠습니다.
ದೇವರು ನಮ್ಮನ್ನು ಪರಲೋಕದಲ್ಲಿ ರಾಜವಂಶಸ್ಥದ ಯಾಜಕರನ್ನಾಗಿ ಮಾಡುವುದಾಗಿ ವಾಗ್ದಾನ ನೀಡಿದ್ದಾರೆ. ಹಾಗಾಗಿ ನಾವು ಈ ಹಾದಿಯಿಂದ ದೂರ ಹೋಗಬಾರದು.
이 길은 때로는 십자가도 있고 때로는 협곡도 있고 때로는 우리가 원치 않는 어떤 상황도 만날 수 있는 길입니다.
ಈ ಹಾದಿಯಲ್ಲಿ ನಡೆಯುವಾಗ ಅಡ್ಡದಾರಿ, ಅಡೆತಡೆ ಮತ್ತು ನಾವು ಬಯಸದ ಸಂದರ್ಭಗಳು ಎದುರಾಗಬಹುದು.
그러나 그 길을 우리가 온전히 걸어갔을 때 하나님께서는 거기에 예비하신 이 길이 다 왕이 될 사람들만 걸어갈 수 있는 길이다 하는 이 사실을 뒤늦게 알려주십니다.
ಎಷ್ಟಾದರೂ ನಾವು ಕೊನೆಯವರೆಗೂ ನಿಷ್ಠೆಯಿಂದ ಈ ಹಾದಿಯಲ್ಲಿ ನಡೆದಾಗ ರಾಜರಾಗುವವರು ಮಾತ್ರ ಈ ಮಾರ್ಗದಲ್ಲಿ ನಡೆಯಬಹುದು ಎಂದು ದೇವರು ನಮಗೆ ತಿಳಿಸುತ್ತಾರೆ.
그 길이 킹스웨이입니다.
ಆ ಮಾರ್ಗ ರಾಜನ ಮಾರ್ಗವಾಗಿದೆ.
예.
ಸದಸ್ಯರೇ, ನಾವು ಈ ಮಾರ್ಗದಲ್ಲಿ ನಡೆಯುತ್ತಿದ್ದೇವೆ.
여러분들과 저는 지금 이 길을 걷고 있습니다. 끝까지 이 길을 포기하지 마시고 영원한 천국까지 도달할 수 있는 우리가 되어야 되지 않겠습니까?
ನಾವು ಪರಲೋಕ ರಾಜ್ಯವನ್ನು ಪ್ರವೇಶಿಸುವವರೆಗೂ ಈ ಮಾರ್ಗವನ್ನು ಎಂದಿಗೂ ಬಿಟ್ಟುಕೊಡಬಾರದು, ಅಲ್ಲವೇ?
자, 예수님의 가르침에도 그와 같은 가르침이 있었고 또 이사야 선지자의 그 교훈 가운데도 하나님의 뜻을 바라볼 수가 있었습니다.
ಇದೇ ರೀತಿಯ ಬೋಧನೆಗಳು ಯೇಸುವಿನ ಬೋಧನೆಗಳಲ್ಲಿ ಕಂಡುಬಂದಿವೆ. ಇದಲ್ಲದೆ ಪ್ರವಾದಿ ಯೆಶಾಯನ ಬೋಧನೆಗಳಲ್ಲಿ ನಾವು ದೇವರ ಚಿತ್ತವನ್ನು ಕಾಣಬಹುದು. ದೇವರು ನನ್ನ ಆಲೋಚನೆಗಳು ನಿಮ್ಮ ಆಲೋಚನೆಗಳಲ್ಲ, ನಿಮ್ಮ ಮಾರ್ಗಗಳು ನನ್ನ ಮಾರ್ಗಗಳಲ್ಲ.
내 생각은 너희 생각과 다르다. 내 길은 너희 길과 다르다.
ಭೂಮಿಯ ಮೇಲೆ ಆಕಾಶವು ಎಷ್ಟು ಉನ್ನತವೋ ನಿಮ್ಮ ಮಾರ್ಗಗಳಿಗಿಂತ ನನ್ನ ಮಾರ್ಗಗಳು ನಿಮ್ಮ ಆಲೋಚನೆಗಳಿಗಿಂತ ನನ್ನ ಆಲೋಚನೆಗಳು ಅಷ್ಟು ಉನ್ನತವಾಗಿವೆ ಎಂದು ಹೇಳಿದರು.
하늘이 땅보다 높은 같이 내 생각은 너희 생각보다 높으며 내 길은 너희 길보다 높은 위치에 있다. 그렇다면 당연히 누구의 길을 우리가 누구의 시선을 가져야 되겠습니까?
ಹಾಗಾದರೆ ಸ್ವಾಭಾವಿಕವಾಗಿ ನಾವು ಯಾರ ದೃಷ್ಟಿಕೋನವನ್ನು ಹೊಂದಿರಬೇಕು?
하나님의 시선을 가져야 되겠습니다.
ನಾವು ದೇವರ ದೃಷ್ಟಿಕೋನವನ್ನು ಹೊಂದಿರಬೇಕು. ನಾವು ಪ್ರಸ್ತುತ ಇರುವ ಹಾದಿಯಲ್ಲಿ ನಡೆಯುವಾಗ ಮತ್ತು ಭವಿಷ್ಯದಲ್ಲಿ ನಡೆಯಬೇಕಾದ ಹಾದಿಯಲ್ಲಿ ಯಾವಾಗಲೂ ದೇವರ ದೃಷ್ಟಿಕೋನವನ್ನು ಹೊಂದಿರೋಣ.
하나님의 시선으로 우리가 지금 가고 있는 이 길, 하나님의 시선으로 우리가 또 나아가야 할 앞으로의 미래의 길, 이 모든 일들에 대해서도 한시도 주저하지 않는 우리 모두가 됩시다.
ನಾವು ಯಾವುದೇ ಕ್ಷಣದಲ್ಲಿಯಾಗಲಿ ಹಿಂಜರಿಯಬಾರದು.
자, 출애굽기 14장 우리 한번 열어봅시다.
ವಿಮೋಚನಕಾಂಡ ಅಧ್ಯಾಯ 14ನ್ನು ನೋಡೋಣ.
자, 오늘 왕의 길은 이런 길이 왕의 길이었구나 하는 것을 성경을 통해서 하나하나 확인해 봅시다.
ಇಂದು ರಾಜನ ಮಾರ್ಗವು ಹೇಗಿರುತ್ತದೆ ಎಂಬುದನ್ನು ನಾವು ಸತ್ಯವೇದದ ಮೂಲಕ ದೃಢಪಡಿಸಿಕೊಳ್ಳೋಣ.
출애굽기 14장,
ವಿಮೋಚನಕಾಂಡ ಅಧ್ಯಾಯ 14.
출애굽기 14장 15절의 말씀 함께 보겠습니다.
ವಿಮೋಚನಕಾಂಡ ಅಧ್ಯಾಯ 14 ವಚನ 15ನ್ನು ನೋಡೋಣ. ಆಗ ಯೆಹೋವನು ಮೋಶೆಗೆ ಹೇಳಿದ್ದೇನೆಂದರೆ, ನೀನು ನನಗೆ ಮೊರೆಯಿಡುವುದೇನು?
여호와께서 모세에게 이르시되 너는 어찌하여 내게 부르짖느냐?
ಮುಂದಕ್ಕೆ ಹೊರಡಬೇಕೆಂದು ಇಸ್ರಾಯೇಲ್ಯರಿಗೆ ಹೇಳು.
이스라엘 자손을 명하여 앞으로 나가게 하고 지팡이를 들고 손을 바다 위로 내밀어 그것으로 갈라지게 하라.
ಮತ್ತು ನೀನು ನಿನ್ನ ಕೋಲನ್ನು ಎತ್ತಿ ಸಮುದ್ರದ ಮೇಲೆ ಕೆಚಾಚಿ ಅದನ್ನು ವಿಭಾಗಿಸು. ಆಗ ಇಸ್ರಾಯೇಲ್ಯರು ಸಮುದ್ರದ ಮಧ್ಯದಲ್ಲಿ ಒಣಗಿದ ನೆಲದ ಮೇಲೆ ನಡೆದು ಹೋಗುವರು.
이스라엘 자손이 바다 가운데 육지로 했습니다. 자, 뒤에는 애굽 군대요, 앞에는 홍해 바다가 떡하니 가로막고 있는 이런 절체절명의 어떤 순간을 맞이했던 이스라엘 백성들, 3500년 전 역사입니다.
ಇಸ್ರಾಯೇಲ್ಯರು ತಮ್ಮ ಹಿಂದೆ ಐಗುಪ್ತದ ಸೈನ್ಯದೊಂದಿಗೆ ಜೀವನ ಅಥವಾ ಮರಣದ ಕ್ಷಣವನ್ನು ಎದುರಿಸಿದರು ಮತ್ತು ಕೆಂಪು ಸಮುದ್ರವು ಅವರ ಹಾದಿಯನ್ನು ತಡೆಯುತ್ತಿತ್ತು. ಇದು 3500 ವರ್ಷಗಳ ಹಿಂದೆ ಸಂಭವಿಸಿತು. ಅವರು ಮುಂದೆ ಹೋಗಲು ಅಥವಾ ಹಿಂದೆ ಹೋಗಲು ಸಾಧ್ಯವಾಗಲಿಲ್ಲ.
앞으로 나갈 수도 없고 뒤로 물러갈 수도 없고 진퇴양난입니다. 앞으로 가지도 뒤로 물러서지도 못하는 양쪽이 다 어려운 상황을 만난 모세와 이스라엘 백성들이었습니다만, 그러나 하나님의 시선으로는 이것이 결단코 어려운 어떤 길이 아니었지 않습니까?
ಮೋಶೆ ಮತ್ತು ಇಸ್ರಾಯೇಲ್ಯರು ಬಹಳ ಕಷ್ಟಕರವಾದ ಪರಿಸ್ಥಿತಿಯನ್ನು ಎದುರಿಸಿದರು. ದಾರಿಯೇ ಇಲ್ಲ ಎಂದು ಅನ್ನಿಸಿತು. ಎಷ್ಟಾದರೂ ದೇವರ ದೃಷ್ಟಿಕೋನದಿಂದ ಈ ಮಾರ್ಗವು ನಿಜವಾಗಿಯೂ ಕಷ್ಟಕರವಾಗಿತ್ತೆ? ಖಂಡಿತ ಇಲ್ಲ.
이스라엘 백성들이 볼 때는 바다가 가로막고 있고 뒤에는 애굽 군대가 추적하고 있고 잡혔다 하면 이제 앞으로는 더 큰 고통과 괴로움의 어떤 시간을 보내야 되는 이런 상황이 올 것이라는 이런 생각은 누구나가 할 수 있었던 그 순간이었습니다만, 왕의 길을 걷는 사람은 하나님의 시선을 가질 수가 있습니다.
ಇಸ್ರಾಯೇಲ್ಯರ ದೃಷ್ಟಿಕೋನದಿಂದ ಸಮುದ್ರವು ಅವರ ಮುಂದೆ ತಡೆಗೋಡೆಯಾಗಿತ್ತು ಮತ್ತು ಐಗುಪ್ತದ ಸೈನ್ಯವು ಅವರನ್ನು ಬೆನ್ನಟ್ಟುತ್ತಿತ್ತು. ಹಾಗಾಗಿ ಅವರು ಒಂದು ವೇಳೆ ಸಿಕ್ಕಿಬಿದ್ದರೆ ನಾವು ಮೊದಲಿಗಿಂತ ಹೆಚ್ಚಿನ ಸಂಕಟವನ್ನು ಎದುರಿಸುತ್ತೇವೆ ಎಂದು ಯೋಚಿಸಿದರು. ಎಷ್ಟಾದರೂ ರಾಜನ ಮಾರ್ಗದಲ್ಲಿ ನಡೆಯುವವರು ದೇವರ ಕಣ್ಣುಗಳ ಮೂಲಕ ನೋಡಬಹುದು. ಅಂತಹ ಹತಾಶ ಪರಿಸ್ಥಿತಿಯಲ್ಲಿ ದೇವರು ತನ್ನ ಮಾರ್ಗವನ್ನು ತೆರೆದರು.
이 상황 속에서 하나님께서는 하나님의 그 길을 열어주셨습니다.
ಅವರು ಸಮುದ್ರವನ್ನು ಒಣಭೂಮಿಯನ್ನಾಗಿ ಮಾಡಲಿಲ್ಲವೇ?
바다가 더 이상의 바다가 아닌 육지가 되게끔 만들어주지 않습니까?
ಈ ರೀತಿಯಾಗಿ ಅಸಾಧ್ಯವೆಂದು ತೋರುವ ಸಂದರ್ಭಗಳಲ್ಲಿ ಸಹ ದೇವರು ಯಾವಾಗಲೂ ಸುಗಮವಾಗಿ ಮಾರ್ಗವನ್ನು ಮಾಡಿಕೊಟ್ಟರು.
언제나 하나님께서는 우리가 곤란하다라고 느꼈던 그 상황, 어려울 것이라고 여겼던 그 상황을 이스라엘 순탄하게 길을 열어주시고 믿음을 가진 모든 사람들에게 항상 이와 같은 영광된 역사를 보게끔 만들어 주셨습니다.
ತನ್ನಲ್ಲಿ ನಂಬಿಕೆಯಿರುವ ಎಲ್ಲರಿಗೂ ಅದ್ಭುತವಾದ ಕಾರ್ಯವನ್ನು ವೀಕ್ಷಿಸಲು ಅವಕಾಶ ಮಾಡಿಕೊಟ್ಟರು.
예. 왕의 길을 가는 사람은 왕의 시선을 가져야 됩니다.
ರಾಜನ ಮಾರ್ಗದಲ್ಲಿ ನಡೆಯುವವರು ರಾಜನ ದೃಷ್ಟಿಕೋನವನ್ನು ಹೊಂದಿರಬೇಕು. ದೇವರಿಂದ ಸಿದ್ಧಪಡಿಸಲಾದ ನಿತ್ಯ ಪರಲೋಕ ರಾಜ್ಯದ ಪವಿತ್ರ ಪಟ್ಟಣವನ್ನು ಪ್ರವೇಶಿಸಲು ಬಯಸುವವರು, ಅಂದರೆ ಪಟ್ಟಣವನ್ನು ಹುಡುಕುವ ಗುರಿಯನ್ನು ಹೊಂದಿರುವವರು ದೇವರ ದೃಷ್ಟಿಕೋನವನ್ನು ಹೊಂದಿರಬೇಕೇ ಹೊರತು ಮಾನವರ ದೃಷ್ಟಿಕೋನವಲ್ಲ.
하나님께서 예비하신 영원한 천국의 거룩한 성에 참여하려고 하는 사람들, 그 성을 발견하려고 하는 사람들은 하나님의 시선으로 그 성을 발견해야지 우리 사람의 안목과 사람의 시선을 가지고 절대 안 되겠습니다. 그러면 나중에 정반대로 가 있는 경우가 있을 것입니다.
ಇಲ್ಲದಿದ್ದರೆ ನಂತರ ಅವರು ಸಂಪೂರ್ಣವಾಗಿ ವಿಭಿನ್ನ ಮಾರ್ಗದಲ್ಲಿ ಕೊನೆಗೊಳ್ಳಬಹುದು.
그러나 하나님께서 인도하시는 대로 어디로 인도하시든지 하나님의 어떤 시선을 가지고 좌로 가자 우로 가자 하면 하나님께서 명하신 그 길만이 오직 항상 정답이라는 것을 굳게 명심하셔서 한 사람도 천국 가는 길에 낙오됨이 없는 우리가 되어야 되겠습니다.
ದೇವರು ನಮ್ಮನ್ನು ಮುನ್ನಡೆಸುವಂತೆ ನಾವು ಹಿಂಬಾಲಿಸಬೇಕು. ನಾವು ಯಾವಾಗಲೂ ದೇವರ ದೃಷ್ಟಿಕೋನವನ್ನು ಹೊಂದಿರಬೇಕು ಮತ್ತು ಅವರು ಎಡಕ್ಕೆ ಹೋಗಿ ಅಥವಾ ಬಲಕ್ಕೆ ಹೋಗಿ ಎಂದು ಹೇಳಿದಾಗ ಅವರ ವಾಕ್ಯ ಯಾವಾಗಲೂ ಉತ್ತರವಾಗಿದೆ ಎಂದು ನೆನಪಿನಲ್ಲಿಟ್ಟುಕೊಳ್ಳಬೇಕು. ಹಾಗಾಗಿ ಪರಲೋಕಕ್ಕೆ ಹೋಗುವ ಮಾರ್ಗದಲ್ಲಿ ಯಾರೊಬ್ಬರೂ ಹಿಂದೆ ಉಳಿಯುವುದಿಲ್ಲ.
이런 이제 진퇴양난의 길 속에서도 하나님의 시선을 가진 사람들은 원망하지 않습니다.
ಸಂದಿಗ್ಧಗಳ ಎದುರಿನಲ್ಲಿಯೂ ದೇವರ ದೃಷ್ಟಿಕೋನವನ್ನು ಹೊಂದಿರುವವರು ಗುಣುಗುಟ್ಟುವುದಿಲ್ಲ.
불평하지 않습니다. 그러나 사람의 시선을 가진 사람은 어떠합니까?
ಎಷ್ಟಾದರೂ ಮಾನವ ದೃಷ್ಟಿಕೋನವನ್ನು ಹೊಂದಿರುವವರು ಏನು ಮಾಡುತ್ತಾರೆ? ಅವರು ಗುಣುಗುಟ್ಟುತ್ತಾರೆ.
원망하고 불평하기 시작했습니다. 왜 애굽에 있을 때 그냥 내버려 놓지 이렇게 광야로 인도해서 우리로 하여금 죽게 만들려고.
ನೀವು ನಮ್ಮನ್ನು ಐಗುಪ್ತದಲ್ಲಿ ಏಕೆ ಬಿಡಲಿಲ್ಲ? ನೀವು ನಮ್ಮನ್ನು ಈ ಮರಳುಕಾಡಿನಲ್ಲಿ ಕೊಲ್ಲಬೇಕೆಂದು ಐಗುಪ್ತ ದೇಶದಿಂದ ಕರೆದುಕೊಂಡು ಬಂದಿರೋ?
이 하나님께서 그런 사람들은 전부 어떻게 했습니까?
ಅಂತಹವರಿಗೆ ದೇವರು ಏನು ಮಾಡಿದರು?
거룩한 성에 들어갈 자격이 없다 해서 전부 제외를 시켰습니다.
ಅವರು ನೀನು ಪರಿಶುದ್ಧ ಪಟ್ಟಣವನ್ನು ಪ್ರವೇಶಿಸಲು ಯೋಗ್ಯನಲ್ಲ ಎಂದು ಹೇಳಿದರು.
광야 40년 생활 속에 저들은 어떤 이유에서든 다
ಅವರ 40 ವರ್ಷಗಳ ಅರಣ್ಯದಲ್ಲಿ ಅವರೆಲ್ಲರೂ ನಾಶವಾದರು.
이런 지난날의 모든 그림자의 역사를 우리가 다시 한번 생각하면서 오늘 우리가 걷고 있는 이 왕의 길, 이 길은 내 시선이 아닌 하나님의 시선으로 하나님께서 의도하시는 방향과 하나님의 뜻이 과연 그게 어디에 있을까를 분명히 또 이해해서 하나님의 뜻에 순종할 줄 알며 어디로 인도하든지 따를 수 있는 우리가 되어야 되겠습니다.
ಇಂದು ನೆರಳಿನಂತೆ ಕಾರ್ಯನಿರ್ವಹಿಸುವ ಈ ಇತಿಹಾಸವನ್ನು ನಾವು ಪ್ರತಿಬಿಂಬಿಸೋಣ. ನಾವು ನಮ್ಮದೇ ದೃಷ್ಟಿಕೋನದಿಂದ ರಾಜನ ಮಾರ್ಗದಲ್ಲಿ ನಡೆಯಬಾರದು. ನಾವು ದೇವರ ದೃಷ್ಟಿಕೋನವನ್ನು ಹೊಂದಿರಬೇಕು ಮತ್ತು ದೇವರ ನಿರ್ದೇಶನವನ್ನು ಅರ್ಥಮಾಡಿಕೊಳ್ಳಬೇಕು. ಹಾಗೆ ಮಾಡುವುದರಿಂದ ನಾವು ದೇವರ ಚಿತ್ತವನ್ನು ಹಿಂಬಾಲಿಸಬಹುದು ಮತ್ತು ಅವರು ನಮ್ಮನ್ನು ಎಲ್ಲಿಗೆ ಮುನ್ನಡೆಸಿದರೂ ಹಿಂಬಾಲಿಸಬಹುದು.
그 외에도 많은 내용이 있습니다.
ಗಿದ್ಯೋನನ ಇತಿಹಾಸ ಮತ್ತು ಯೆರಿಕೋವನ್ನು ವಶಪಡಿಸಿಕೊಳ್ಳುವುದು ಸೇರಿದಂತೆ ಇನ್ನೂ ಅನೇಕ ಉದಾಹರಣೆಗಳಿವೆ.
기드온의 역사라든지 또 여리고성 정복의 역사라든지 하나님의 시선으로 바라보지 않고 사람의 시선으로 보면 모두가 다 이해가 되지 않습니다.
ನಾವು ಅವುಗಳನ್ನು ಮಾನವ ದೃಷ್ಟಿಕೋನದಿಂದ ನೋಡಿದರೆ ಪ್ರತಿಯೊಂದಕ್ಕೂ ಯಾವುದೇ ಅರ್ಥವಿಲ್ಲ.
적군은 13만 5천인데 아군은 3만 2천밖에 안 되는 이런 어떤 부족한 그런 어떤 병력을 가지고 미디안의 군대를 대적해야 될 입장인데 하나님께서는 자꾸 수를 많다고 줄이라고 하시니 하나님의 시선과 우리 사람의 시선이 어떻습니까?
ಗಿದ್ಯೋನನು ಕೇವಲ 32,000 ಸೈನಿಕರೊಂದಿಗೆ 1,35,000 ಮಿದ್ಯಾನನ ಸೈನ್ಯದ ವಿರುದ್ಧ ಹೋರಾಡಬೇಕಾಯಿತು, ಆದರೆ ದೇವರು ಅವನಿಗೆ ಸಂಖ್ಯೆಯನ್ನು ಕಡಿಮೆ ಮಾಡಲು ಸೂಚಿಸುವುದನ್ನು ಮುಂದುವರೆಸಿದರು. ಮಾನವನ ದೃಷ್ಟಿಕೋನಕ್ಕೆ ಹೋಲಿಸಿದರೆ ದೇವರ ದೃಷ್ಟಿಕೋನವೇನು? ಇದು ಸಂಪೂರ್ಣವಾಗಿ ವಿಭಿನ್ನವಾಗಿದೆ.
완전히 다르지. 적은 300명을 가지고 13만 5천을 물러나게 하고 격퇴시킨 이런 어떤 일들도 왕의 길을 걷고 있는 오늘날 우리 하늘나라의 왕 같은 제사장들 특히 마음 가운데 담아둬야 될 중요한 어떤 부분 중에 한 부분이라고 볼 수 있습니다.
ಅವರು ಕೇವಲ 300 ಜನರೊಂದಿಗೆ 1,35,000 ಜನರನ್ನು ಸೋಲಿಸಿದರು. ಇಂದು ರಾಜನ ಮಾರ್ಗದಲ್ಲಿ ನಡೆಯುವಾಗ ಪರಲೋಕ ರಾಜವಂಶಸ್ಥದ ಯಾಜಕರಾಗಿ ಅವರ ಹೃದಯದಲ್ಲಿ ಪ್ರಿಯವಾಗಿ ಹಿಡಿದಿಟ್ಟುಕೊಳ್ಳಬೇಕಾದ ಪ್ರಮುಖ ಅಂಶವಾಗಿದೆ.
여리고성 정복이 또 어떻습니까?
ಯೆರಿಕೋ ವಿಜಯದ ಕುರಿತು ಏನಾಗಿದೆ?
뭔가 좀 공격하는 맛이 있어야 되는데 매일같이 그냥 빙글빙글 돌기만 하라고 하신 하나님의 시선 이해가 됩니까?
ಆಕ್ರಮಣವು ನಡೆಯಬೇಕಿತ್ತು, ಆದರೆ ದೇವರು ಪ್ರತಿದಿನ ಯೆರಿಕೋ ಪಟ್ಟಣದ ಸುತ್ತ ಸುತ್ತಿರಿ ಎಂದು ಹೇಳಿದರು. ಅವರ ದೃಷ್ಟಿಕೋನಕ್ಕೆ ಏನಾದರೂ ಅರ್ಥವಿದೆಯೇ? ಅದನ್ನು ಸುತ್ತುವ ಮೂಲಕ ನಾವು ಹೇಗೆ ಯುದ್ಧವನ್ನು ಗೆಲ್ಲಬಹುದು?
이렇게 돌기만 해서 어찌 승리할 수 있겠는가? 저 여리고를 어느 세월에 정복할 수 있겠는가?
ನಾವು ಯೆರಿಕೋವನ್ನು ವಶಪಡಿಸಿಕೊಳ್ಳಬಹುದೇ? ಎಷ್ಟು ಸಮಯ ತೆಗೆದುಕೊಳ್ಳುತ್ತದೆ?
뭔가 지혜를 짜고 같이 참모들이 모여서 회의를 하면서 땅굴을 파서 몰래 잠입을 하든지 뭔가 방법을 써야 되는데 빙글빙글 돌기만 하라고 하신 하나님의 이 시선, 참 이해가 안 되는 부분이 너무나도 많습니다.
ಸಲಹೆಗಾರರು ನುಸುಳಲು ಬಹುಶಃ ಸುರಂಗಗಳನ್ನು ಅಗೆಯುವ ತಂತ್ರಗಳನ್ನು ರೂಪಿಸಬೇಕು ಎಂದು ತೋರುತ್ತಿದೆ. ಎಷ್ಟಾದರೂ ದೇವರು ಅದರ ಸುತ್ತ ಸುತ್ತಿರಿ ಎಂದು ಹೇಳಿದರು. ಅವರಿಗೆ ಅರ್ಥವಾಗದ ಎಷ್ಟೋ ವಿಷಯಗಳಿದ್ದವು.
그렇지만 그 길이 왕의 길입니다.
ಎಷ್ಟಾದರೂ ರಾಜನ ಮಾರ್ಗವಾಗಿತ್ತು. ಆ ಮಾರ್ಗದಲ್ಲಿ ನಡೆಯುವವರು ಮಾತ್ರ ಪರಲೋಕದಲ್ಲಿ ರಾಜವಂಶಸ್ಥದ ಯಾಜಕರಾಗಲು ಸಾಧ್ಯ.
그 길을 걸을 줄 아는 사람만이 하늘나라의 왕 같은 제사장이 될 수 있는 것 아니겠습니까? 예, 오늘 이 시간을 통해서 우리 모두는 왜 어린 양이 어디로 인도하든지 따르는 자가 되어야 되는지에 대해서 다시 한번 마음 육비에 또 깊이 아로 새기시고 성경에서 일깨워 주신 왕의 그 길을 걸어야 할 사람들이 가야 할 그 길들을 하나님의 시선, 하나님 입장에서는 어떻게 보셨을까?
ಇಂದು ಯಜ್ಞದ ಕುರಿಯಾದಾತನು ಎಲ್ಲಿ ಹೋದರೂ ಏಕೆ ಆತನ ಹಿಂದೆ ಹೋಗಬೇಕು ಎಂಬುದನ್ನು ಮತ್ತೊಮ್ಮೆ ನಮ್ಮ ಹೃದಯದಲ್ಲಿ ಆಳವಾಗಿ ಕೆತ್ತಿಕೊಳ್ಳೋಣ. ರಾಜನ ಮಾರ್ಗದಲ್ಲಿ ನಡೆಯಬೇಕಾದವರಿಗೆ ಮಾರ್ಗವನ್ನು ದೇವರು ಸತ್ಯವೇದದ ಮೂಲಕ ನಮಗೆ ಕಲಿಸುತ್ತಾರೆ. ದೇವರ ದೃಷ್ಟಿಕೋನದಿಂದ ಅವರು ಆ ಮಾರ್ಗವನ್ನು ಹೇಗೆ ವೀಕ್ಷಿಸಿದರು?
내 입장에서는 나는 가장 정확히 했다고 생각했는데 하나님께서 보실 때 정반대 방향으로 지금 가 있었던 것입니다.
ನಮ್ಮ ದೃಷ್ಟಿಕೋನದಿಂದ ನಾವು ಎಲ್ಲವನ್ನೂ ಸರಿಯಾಗಿ ಮಾಡುತ್ತಿದ್ದೇವೆ ಎಂದು ಭಾವಿಸಿದ್ದೇವೆ, ಆದರೆ ದೇವರ ದೃಷ್ಟಿಯಲ್ಲಿ ನಾವು ವಿರುದ್ಧ ದಿಕ್ಕಿನಲ್ಲಿ ಹೋಗುತ್ತಿದ್ದೇವೆ.
하나님 시선으로 볼 줄 몰랐던 이것이 하나의 큰 불찰이었고 잘못이었습니다.
ದೇವರ ದೃಷ್ಟಿಕೋನವನ್ನು ಹೊಂದಿರದಿರುವುದು ಒಂದು ಪ್ರಮುಖ ತಪ್ಪಾಗಿದೆ.
우리가 걷고 있는 이 길이 그냥 단순한 길이 아닙니다.
ನಾವು ನಡೆಯುವ ಮಾರ್ಗವು ಸರಳವಾದ ಮಾರ್ಗವಲ್ಲ.
우리가 걷고 있는 이 길은 모두가 다 무슨 길이라고요?
ಈ ಮಾರ್ಗ ಯಾವುದು?
왕의 길이다.
ಇದು ರಾಜನ ಮಾರ್ಗವಾಗಿದೆ.
King's Way라는 것 꼭 명심하셔서 영원한 천국에서 그 누림이 진실로 영원하고 영원하고 영원하리라 하는 이 영광에 모두가 또 동참하시기를 부탁드리면서 말씀 마치도록 하겠습니다.
ಇದನ್ನು ನೆನಪಿಸಿಕೊಳ್ಳುತ್ತಾ ಪರಲೋಕ ರಾಜ್ಯದಲ್ಲಿ ಶಾಶ್ವತವಾಗಿ ಇರುವ ಮಹಿಮೆಯಲ್ಲಿ ಭಾಗವಹಿಸೋಣ. ಈ ಮಹಿಮೆಯಲ್ಲಿ ಎಲ್ಲರೂ ಭಾಗಿಯಾಗುತ್ತಾರೆ ಎಂದು ನಿರೀಕ್ಷಿಸುತ್ತಾ ನಾನು ಇಂದಿನ ಪ್ರಸಂಗವನ್ನು ಮುಗಿಸುತ್ತೇನೆ. ಧನ್ಯವಾದಗಳು.
감사합니다.